ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ನಾವೆಲ್ಲರೂ ಕೂಡ ಈ ಕಲಿಯುಗದಲ್ಲಿ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಜೀವನವನ್ನು ಸಾಗಿಸುವುದಕ್ಕೋಸ್ಕರ ವಿದ್ಯಾಭ್ಯಾಸದಿಂದ ಹಲವಾರು ಕೆಲಸಗಳನ್ನು, ಇನ್ನು ಬೇರೆಯವರು ಹಲವಾರು ಕೂಲಿ ಕರ್ಮಗಳನ್ನು ಮಾಡಿಕೊಂಡು ತನ್ನ ಜೀವನವನ್ನು ಕಟ್ಟಿಕೊಂಡಿರುತ್ತಾರೆ. ಆದರೆ ಒಂದಲ್ಲ ಒಂದು ರೀತಿಯಾಗಿ ಮನುಷ್ಯನಿಗೆ ಕಷ್ಟ ಬಂದೇ ಬರುತ್ತದೆ. ಆ ಕಷ್ಟಗಳು ಬಂದಂತಹ ಸಂದರ್ಭದಲ್ಲಿ ಕುಗ್ಗದೆ, ಅವನು ನಿರುತ್ಸಾಹವನ್ನು ಪಡೆದುಕೊಳ್ಳದೆ ಉತ್ಸಾಹಶೀಲನಾಗಿದ್ದರೆ ಭಗವಂತನೂ ಕೂಡ ಅವನಿಗೆ ಅನುಗ್ರಹವನ್ನು ಮಾಡಿಯೇ ಮಾಡುತ್ತಾನೆ. ಈ ವಿಚಾರವಾಗಿ ನಾವು ತಿಳಿದುಕೊಳ್ಳೋಣ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ, ದಯಮಾಡಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ಲೈಕ್ ಬಟನ್ನ ಒತ್ತಿ. ಆ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನುಷ್ಯನಾಗಿ ಹುಟ್ಟಿದ ಮೇಲೆ ಹಲವಾರು ತಪ್ಪುಗಳನ್ನು ಮಾಡಿಯೇ ಮಾಡುತ್ತೇವೆ. ಆ ಕರ್ಮಗಳಿಗೆ ಅನುಸಾರವಾಗಿ ತಮ್ಮ ಜೀವನದಲ್ಲಿ ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ. ಆದರೆ ಕೆಲವು ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ನನ್ನ ಹಣೆಯ ಬರಹ ಇದ್ದಂತೆ ಆಗುತ್ತದೆ ಅಂತ ಹೇಳಿ ತಮ್ಮ ಜೀವನವನ್ನು ವ್ಯರ್ಥವನ್ನು ಮಾಡಿಕೊಳ್ಳುತ್ತಾರೆ. ಆ ಭಗವಂತನು ಹಲವಾರು ಸಾರಿ ಅವರಿಗೆ ಹಲವಾರು ವಿಚಾರವಾಗಿ ಹಲವಾರು ಕೆಲಸಗಳಿಂದ ಅವರಿಗೆ ಸದಾಕಾಲ ಅನುಗ್ರಹವನ್ನು ಮಾಡಿಯೇ ಮಾಡುತ್ತಾನೆ. ಆದರೆ ಇದಕ್ಕಿಂತಲೂ ಕೂಡ ಉನ್ನತವಾದಂತಹ ಕೆಲಸ ಸಿಗುತ್ತೆ, ಇದಕ್ಕಿಂತಲೂ ಕೂಡ ಉನ್ನತವಾದಂತಹ ಪದವಿ ನನಗೆ ಸಿಗುತ್ತೆ ಅಂತೇಳಿ ಆ ಬಂದಂತಹ ಅವಕಾಶಗಳನ್ನು ನಾವೆಲ್ಲರೂ ಕೂಡ ಕಳೆದುಕೊಳ್ಳುತ್ತೇವೆ. ಅದಕ್ಕೋಸ್ಕರ ನಮಗೆ ಚಿಕ್ಕ ಅವಕಾಶಗಳಿಂದಲೇ ನಾವು ಉನ್ನತ ಸ್ಥಾನವನ್ನು ಏರುವುದಕ್ಕೆ ಸಾಧ್ಯ. ಉದಾಹರಣೆಗೆ, ಒಂದು ಮಗುವು ಅವರ ಊರಿನಲ್ಲಿ ದಾರಿಯಲ್ಲಿ ಹೋಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬರು ಪಂಡಿತರು ಬರುತ್ತಾರೆ. ಆ ಪಂಡಿತರು ಅರಳಿಯ ಮರದ ಕೆಳಗಡೆ ಕುಳಿತುಕೊಂಡು ಊರಿನಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ತನ್ನ ಹಣೆಯ ಬರಹದಲ್ಲಿ ಏನನ್ನ ಬರೆದಿರುತ್ತಾರೆ ಅನ್ನುವುದನ್ನು ತಿಳಿಸಿ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಬಾಲಕನೂ ಕೂಡ ಅಲ್ಲಿಗೆ ಹೋಗ್ತಾನೆ. ಹೋದಂತಹ ಸಂದರ್ಭದಲ್ಲಿ, ಪಂಡಿತರೇ, ನನಗೂ ಕೂಡ ನನ್ನ ಹಣೆಯಲ್ಲಿ ಏನಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ, ಎಲೇ ಮಗುವೇ, ನೀನು ಇನ್ನೂ ಬಾಲಕ, ನೀನು ಮುಂದೆ ಸಾಧಿಸುವುದಷ್ಟು ತುಂಬ ಇದೆ, ನಿನಗೆ ಈ ವಿಚಾರ ಗೊತ್ತಾಗುವುದಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ, ಇಲ್ಲ ಇಲ್ಲ, ಖಂಡಿತವಾಗಿಯೂ ಕೂಡ ನೀವು ನನಗೆ ಹೇಳಲೇಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ಮಗುವಿನ ಹಣೆಯ ಬರಹವನ್ನು ನೋಡಿ ಆ ಪಂಡಿತರು ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ಮುಂದೆ ಅತ್ಯಂತ ಶ್ರೀಮಂತನಾಗುತ್ತೀಯ, ದವಸ ಧಾನ್ಯಾದಿಗಳಿಂದ, ವಸ್ತ್ರ ಐಶ್ವರ್ಯ ಆಭರಣಗಳಿಂದ ನಿಮ್ಮ ಮನೆ ತುಂಬಿ ತುಳುಕಿ ನೀನು ಆಜೀವ ಪರ್ಯಂತವಾಗಿ ರಾಜನಂತೆ ಬದುಕುತ್ತೀಯ ಅಂತ ಹೇಳಿ ನಿನ್ನ ಹಣೆಯಲ್ಲಿ ಬರೆದಿದೆ ಅಂತ ಹೇಳ್ತಾರೆ. ಮುಂದೆ ಇನ್ನೂ ಒಂದು ವಿಚಾರವನ್ನು ಹೇಳಬೇಕು ಅನ್ನುವಷ್ಟರಲ್ಲಿ ಅವನು ಅತ್ಯಂತ ಸಂತೋಷದಿಂದ ತನ್ನ ಮನೆಗೆ ಹೋಗ್ತಾನೆ. ಅವರ ತಂದೆ ತಾಯಿಗಳು ಅವನನ್ನು ಸ್ಕೂಲಿಗೆ ಸೇರಿಸಿದಂತಹ ಸಂದರ್ಭದಲ್ಲಿ ಅವನಿಗೆ ಪಾಠ ಪ್ರವಚನಗಳೇ ಅವನಿಗೆ ಕೇಳುವುದಿಲ್ಲ. ಯಾವ ಕಾರಣಕ್ಕೆ ಅಂದರೆ, ಪಂಡಿತರು ಹೇಳಿದ್ದಾರೆ, ನಾನು ಏನು ಮಾಡದೆ ಹೋದರೂ ಕೂಡ ನಾನು ಶ್ರೀಮಂತನಾಗಿದ್ದೇನೆ, ಇರ್ತೀನಿ ಅಂತ. ಅವನು ದಿನದಿಂದ ದಿನದಿಂದ ಬೆಳೆಯುತ್ತಾ ಬಾಲಕನಿಂದ ಪುರುಷನಾಗಿ ಬಂದಂತಹ ಸಂದರ್ಭದಲ್ಲಿ ಅವನಿಗೆ ಮದುವೆಯೂ ಕೂಡ ಆಗುತ್ತದೆ. ಮದುವೆಯಾದ ನಂತರ ತಂದೆ ಮಾಡಿದಂತಹ ಐಶ್ವರ್ಯದಿಂದ ಅವನು ಸಂತೃಪ್ತಿಯಾಗಿರುತ್ತಾನೆ. ಒಂದು ದಿವಸ ತಂದೆ ತಾಯಿ ಇಬ್ಬರೂ ಕೂಡ ಮರಣವನ್ನು ಹೊಂದಿದ ನಂತರ ಅವನು ಅವನ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ವಿಧವಾದ ದವಸ ಧಾನ್ಯಾದಿಗಳನ್ನು ಖಾಲಿಯನ್ನು ಮಾಡಿಕೊಂಡು ಬಡವನಾಗಿ ಬಂದು ಬಿಡುತ್ತಾನೆ. ಅದಾದ ನಂತರ ತನ್ನ ಹೆಂಡತಿಯನ್ನು ಮಕ್ಕಳನ್ನು ಕರೆದುಕೊಂಡು ಬೇರೆಯ ನಗರದ ಕಡೆಗೆ, ಬೇರೆಯ ಊರಿನ ಕಡೆಗೆ ಹೊರಟಂತಹ ಸಂದರ್ಭದಲ್ಲಿ ಅವನಿಗೆ ಈ ಪಂಡಿತರ ಮಗನು ಸಿಗುತ್ತಾನೆ. ಅವನು ಕೂಡ ಪಂಡಿತನಾಗಿಯೇ ಇರುತ್ತಾನೆ. ಸ್ವಾಮಿಗಳೇ, ಹಿಂದೆ ಸುಮಾರು ವರ್ಷಗಳ ಹಿಂದೆ ಇಲ್ಲಿಗೆ ಒಬ್ಬರು ಪಂಡಿತರು ಬಂದಿದ್ದರು. ಅವರು ನನ್ನ ಹಣೆಯ ಬರಹವನ್ನು ಹೇಳಿ ನೀನು ಅತ್ಯಂತ ಶ್ರೀಮಂತನಾಗುತ್ತಿರ್ತೀಯ ಅಂತ ಹೇಳಿದರು. ಆದರೆ ಇವತ್ತು ನಾನು ಬಡವನಾಗಿದ್ದೇನೆ. ಯಾವ ಕಾರಣಕ್ಕೆ ನೀವು ಏನಾದರೂ ಕೂಡ ನನಗೆ ದಾರಿಯನ್ನು ತೋರಿಸಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ನನ್ನ ತಂದೆಯವರು ನಿನ್ನ ವಿಚಾರವಾಗಿ ನನಗೆ ಹೇಳಿ ಹೋಗಿದ್ದರು. ಆ ಬಾಲಕನಿಗೆ ಅತ್ಯಂತ ಶ್ರೀಮಂತನಾಗುತ್ತೀಯ ಅಂತ ನಾನು ಹೇಳಿದ್ದೇನೆ. ಆದರೆ ಕೊನೆಯಲ್ಲಿ ನೀನು ಅತ್ಯಂತ ಆತ್ಮವಿಶ್ವಾಸದಿಂದ ಪ್ರಯತ್ನಗಳನ್ನು ಪಟ್ಟರೆ ನಿನಗೆ ಎಲ್ಲವೂ ಕೂಡ ಆ ಭಗವಂತನು ಅನುಗ್ರಹವನ್ನು ಮಾಡಿ ಕೊನೆಯಲ್ಲಿ ಶ್ರೀಮಂತನಾಗುತ್ತೀಯಾ ಅಂತ ಹೇಳಿ ಹೇಳುವುದನ್ನು ನಾನು ಹೇಳ್ತಾ ಇದ್ದೆ. ಅಷ್ಟರಲ್ಲಿಯೇ ನನ್ನನ್ನು ಬಿಟ್ಟು ಅವನು ಓಡಿ ಹೋಗಿದ್ದ. ದಯಮಾಡಿ ಮುಂದೆ ಒಂದಲ್ಲ ಒಂದು ದಿವಸ ನಿನಗೆ ಸಿಗುತ್ತಾನೆ, ಆವಾಗ ಈ ವಿಚಾರವನ್ನು ತಿಳಿಸು ಅಂತ ಹೇಳಿದಂತಹ ಸಂದರ್ಭದಲ್ಲಿ, ಆ ವಿಚಾರವನ್ನು ತಿಳಿಸಿದಂತಹ ಸಂದರ್ಭದಲ್ಲಿ ಅವನು ಅತ್ಯಂತ ಭ್ರಾಂತಿಯಿಂದ ಅವತ್ತಿನಿಂದಲೇ ಅತ್ಯಂತ ಕಷ್ಟಪಟ್ಟು ತನ್ನ ಜೀವನವನ್ನು ಮಾಡ್ತಾನೆ. ಅದಕ್ಕೋಸ್ಕರ ಭಗವಂತನನ್ನ ಮೇಲೆ ಭಾರವನ್ನು ಹಾಕಿಕೊಂಡು ನಮ್ಮ ಜೀವನವನ್ನು ನಾವೇ ಹಾಳು ಮಾಡ್ಕೊಳ್ತೀವಿ. ಭಗವಂತ ನನ್ನನ್ನು ಕಾಪಾಡ್ತಾನೆ, ರಕ್ಷಣೆಯನ್ನು ಮಾಡ್ತಾನೆ ಅಂತ ಹೇಳಿ. ಆದರೆ ಸಾಕ್ಷಾತ್ ಭಗವಂತನೇ ಏನು ಹೇಳ್ತಾನೆ ಅಂದರೆ, 80 ಭಾಗ ಪ್ರಯತ್ನಗಳನ್ನು ಪಟ್ಟು 20 ಭಾಗ ನನ್ನ ಮೇಲೆ ಹಾಕಿದರೆ ಖಂಡಿತವಾಗಿಯೂ ಕೂಡ ನಾನು ನಿನಗೆ ಅನುಗ್ರಹವನ್ನು ಮಾಡಿಯೇ ಮಾಡುತ್ತೇನೆ ಅಂತ ಹೇಳಿ ಆ ಭಗವಂತನ ಪ್ರತಿ ಗ್ರಂಥಗಳಲ್ಲೂ ಪ್ರತಿ ವಾಕ್ಯಗಳಲ್ಲಿಯೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ನಮಗೆ ಹೇಳ್ತಾ ಇರ್ತಾರೆ. ಆದರೆ ನಾವೆಲ್ಲರೂ ಕೂಡ ಸೋಮಾರಿಗಳಾಗಿ ನಾವೆಲ್ಲರೂ ಕೂಡ ತಮ್ಮ ಜೀವನವನ್ನು ನಡೆಸಿ ನಮ್ಮ ಜೀವನವನ್ನು ನಾವು ವ್ಯರ್ಥವನ್ನು ಮಾಡಿಕೊಳ್ತಾ ಇದ್ದೇವೆ.
ವಿಶೇಷವಾಗಿ ಇಂದಿನ ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯಪುಸ್ತಕದಲ್ಲಿ ಇರತಕ್ಕಂತಹ ವಿಚಾರಗಳನ್ನು ಮಾತ್ರ ಗುರುಗಳು ಪಾಠವನ್ನು ಮಾಡುತ್ತಾರೆ. ಆ ಶಿಕ್ಷಕರಲ್ಲಿ ಒಂದು ಕಿವಿಮಾತು ಏನು ಎಂದರೆ, ಇಂದಿನ ವಿದ್ಯಾರ್ಥಿಗಳಿಗೆ ತನ್ನ ಜೀವನದಲ್ಲಿ ಯಾವ ರೀತಿಯಾಗಿ ಬದುಕಬೇಕು, ಯಾವ ರೀತಿಯಾಗಿ ತನ್ನ ಜೀವನವನ್ನು ರೂಪಿಸಿಕೊಳ್ಳಬೇಕು, ನನಗೆ ಕಷ್ಟ ಕಾರ್ಪಣ್ಯಗಳು ಬಂದಂತಹ ಸಂದರ್ಭದಲ್ಲಿ ನಾನು ಯಾವ ರೀತಿಯಾಗಿ ನಿಲ್ಲಬೇಕು ಎಂತಕ್ಕಂತಹ ವಿಚಾರಗಳನ್ನೇ ಯಾರೂ ಕೂಡ ಹೇಳುವುದಿಲ್ಲ. ದಯಮಾಡಿ ಅಂತಹ ವಿಚಾರಗಳನ್ನು ತಿಳಿಸಿದರೆ ಖಂಡಿತವಾಗಿಯೂ ಕೂಡ ವಿದ್ಯಾರ್ಥಿಗಳು ಒಂದಲ್ಲ ಒಂದು ರೀತಿಯಾಗಿ ತಮ್ಮನ್ನು ನೆನಪನ್ನು ಮಾಡಿಯೇ ಮಾಡಿಕೊಳ್ಳುತ್ತಾರೆ. ಅದರಿಂದ ತಮ್ಮ ಗ್ರಾಮಕ್ಕೂ ತಮ್ಮ ದೇಶಕ್ಕೂ ಅತ್ಯಂತ ಒಳ್ಳೆಯದಾಗುತ್ತದೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹಲವಾರು ಅವಕಾಶಗಳನ್ನು ಕಳೆದುಕೊಂಡು ತಮ್ಮ ಜೀವನವನ್ನು ವ್ಯರ್ಥವನ್ನು ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ಮನುಷ್ಯನಿಗೆ ಛಲ ಒಂದಿದ್ದರೆ ಅವನು ಈ ಕಲಿಯುಗದಲ್ಲಿ ಏನನ್ನ ಬೇಕಾದರೂ ಕೂಡ ಸಾಧನೆಯನ್ನು ಮಾಡಬಹುದು ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ.